ಸೊ ನಿಮಗೆ ಕಿಲೋಮೀಟ್ರಿಗೆ 80 ಪೈಸಾ ಮೇಲೆ ಖರ್ಚಾಗಲ್ಲ.
ಅದು
ಬಿಟ್ಟು ನೀವು ಆಗಲೇ ಹೇಳ್ದಾಗೆ ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಅಂತ ಹೇಳಿ ವರ್ಲ್ಡಲ್ಲೇ ಮೊದಲನೇ ಪ್ರಾಡಕ್ಟ್ ಆ್ಯಂಡ್ ಪೇಟೆಂಟೆಡ್ ಪ್ರಾಡಕ್ಟ್
ಇದ್ರ ಫೌಂಡರ್, ಈ ಕಂಪನಿಯ ಫೌಂಡರ್ ಇವರೇನೆ ಮಾತಾಡ್ತಾ ಇದ್ದೀನಿ. ಸೊ ಬನ್ನಿ
EV cart 150 ಅಂತ ಹೇಳಿ ಡಿಸೈನ್ ಮಾಡಿದ್ವಿ. ಸೊ ಬೀದಿ ಬದಿ ವ್ಯಾಪಾರಿಗಳೇನು ತಳ್ಕೊಂಡು ಹೋಗ್ತಾಯಿದ್ರು ಅದನ್ನು ಆರಾಮಾಗಿ ಓಡಿಸ್ಕೊಂಡು ಕೂಡ.
ಸರ್, ಇದು ಎಷ್ಟು ಕಿಲೋಮೀಟ್ರ್ ಕೊಡುತ್ತೆ?
ಕಂಪೇರ್ಡ್ ಎನಿ ಈಗ ಆಟೋಗಳು ಏನು ಬರ್ತಾ ಇದೆ, ಎಲೆಕ್ಟ್ರಿಕ್ ಆಟೋ ಆಗಲಿ ನಾರ್ಮಲ್ ಆಟೋ ಆಗಲಿ, ಪ್ರೈಸ್ ರೇಂಜ್ ನಾವು ಅವ್ರಿಗಿಂತ ತುಂಬ ಕಡಿಮೆ ಇದ್ದೀವಿ. ಸೊ ಮೇಜರ್ ಕಾಂಪಿಟೇಟರ್ಸ್ ಆಗಲಿ ಅಥವಾ ಸ್ಮಾಲ್ ಕಾಂಪಿಟೇಟರ್ಸ್ ಆಗಲಿ, ಪ್ರೈಸಿಂಗ್ ಮತ್ತು ಟೆಕ್ನಾಲಜಿಲಿ ನಾವು ತುಂಬ ಅಡ್ವಾನ್ಸ್ ಹಾಕಿದ್ದೀವಿ. ಅಂದರೆ ಎನರ್ಜಿ ನಾವು ರೀಸೆಂಟಾಗಿ ಹೇಳ್ಬೇಕಂದ್ರೆ ಚಾಮುಂಡಿ ಬೆಟ್ಟ ಹತ್ಸಿದ್ವಿ. 4 ಬೈಕ್ ಇಟ್ಕೊಳ್ಳೋದು ಇದೊಂದೇ ಗಾಡಿ ಇಟ್ಕೊಳ್ಳುತ್ತೆ. ಸೊ ನಿಮ್ಮ ಕಾಸ್ಟಿಂಗ್ 4 ಬೈಕಿಗೆ ಹಾಕೋ ಖರ್ಚನ್ನು ಇದೊಂದೇ ಗಾಡೀಲಿ ಸೇವ್ ಮಾಡ್ಕೋಬೋದು. ಎಸ್, ನೀವು ಬೇಕಾದ್ರೆ ಫಿಸಿಕಲಿ ಟೆಸ್ಟ್ ಮಾಡ್ಬೋದು, ಎಲ್ಲಿಗೆ ಬೇಕಾದ್ರೂ ಕರೀರಿ, ಟೆಸ್ಟ್ ಡ್ರೈವ್ ಕೊಡ್ತೀವಿ. ಇದು ಆ್ಯಂಟಿ ಥೆಫ್ಟ್, ಇದು ಲಾಕ್ ಆಗಿತ್ತು, ಯಾರೋ ಬಂದು ಇದನ್ನು ತೆಗಿಯೋಕ್ಕೆ ಪ್ರಯತ್ನ ಪಟ್ಟಾಗ ಅಲರ್ಟ್ ಬರ್ತಾ ಇದೆ.
ಏನಕ್ಕಿದೆ? ಹಾಂ, ಎಸ್, ತುಂಬ ಹೈಟೆಕ್ ಆಗಿಬಿಟ್ಟಿದೆ. ಇಲ್ಲಿ ಕೂತ್ಕೊಂಡು ಹ್ಯಾಂಡ್ಲ್ ಇದೆ, ಆರಾಮಾಗಿ ಮೂವ್ ಮಾಡ್ಕೊಂಡು ಹೋಗ್ಬೋದು. ಎಸ್, ಬನ್ನಿ, ಒಂದು ಸ್ಪೆಷಲ್ ಅದೊಂದು ಗಾಡಿನ ನಿಮಗೆ ತೋರಿಸ್ತಾ ಇದ್ದೇನೆ ಆ್ಯಕ್ಚುಲಿ. ಸೊ ಇಷ್ಟು ದಿನ ಈ ಸೌತೆಕಾಯಿ ಮಾರೋರು, ಕೊತ್ತಂಬರಿ ಸೊಪ್ಪು ಮಾರೋರು ಅಥವಾ ಬೀದಿ ಬೀದಿನಲ್ಲಿ ಥಿಂಗ್ಸ್ಗಳನ್ನು ಮಾರ್ಕೊಂಡು ಬರೋರೆಲ್ಲ ಸೊ ತಳ್ಕೊಂಡು ಬರೋರು. ಸೊ ಆದರೆ ಅವ್ರುಗಳಿಗೋಸ್ಕರ ಸ್ಪೆಷಲ್ಲಾಗಿ ಡಿಸೈನ್ ಮಾಡಿರುವಂಥ ಒಂದು ವೆಹಿಕಲ್ ಇದು ಆ್ಯಕ್ಚುಲಿ.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಹೇಮಂತ್ ಕುಮಾರ್ ಅಂತ. ನಾನು ನಾಭೂತೋ ನಾ ಭವಿಷ್ಯತಿ ಕಂಪ್ನಿಯ ಫೌಂಡರ್ ಮತ್ತು ಡೈರೆಕ್ಟರ್. ಸೊ ಇಲ್ಲೇನು ನೋಡ್ತಿದ್ದೀರಾ, ಇದ್ರ ಹೆಸರು ಬಂದು ಕಾರ್ಗೋ B300 ಅಂತ ಹೇಳಿ. ಸೊ ಈ ಮಾಡೆಲ್ ಬಂದು ಹೆಂಗಸರಿಗೆ, ಅಂಗವಿಕಲರಿಗೆ ಮತ್ತು ಎಲ್ಲ ರೀತಿಯ ವರ್ಗದವ್ರಿಗೂ ಒಂದು ಬಿಸ್ನೆಸ್ ಪರ್ಸ್ಪೆಕ್ಟಿವ್ಲಿ ನಾವು ಬಿಲ್ಡ್ ಮಾಡಿರೋದು. ಸೊ ಇದು 300 kg with full charge of 120 kilometre ತನಕ ರೇಂಜ್ ಕೊಡುತ್ತೆ. ಒಂದು ಸತಿ ಚಾರ್ಜ್ ಆಯಿತು ಅಂದರೆ ನಿಮಗೆ ಫುಲ್ಲಿ ಅಪ್ ಟು 120 ಕಿಲೋಮೀಟರ್ ತನಕ ರೇಂಜ್ ಸಿಗುತ್ತೆ ಇದರಲ್ಲಿ. ಸೊ ಇದರಲ್ಲೇ ಇನ್ನೊಂದು ವೆರ್ಷನ್ ಬರ್ತಾ ಇದೆ. ಸೊ ಅದು ಬಂದು 500 kg version. So ಅದರಲ್ಲಿ ನಿಮ್ಗೆ 500 kg with hydraulic ಸಿಗುತ್ತೆ. ಸೊ ಲೋಡಿಂಗ್ ಅನ್ಲೋಡಿಂಗ್ ಈಸಿಯಾಗಿ ಆಗುತ್ತೆ. ಸೊ ಇದು ಬಿಟ್ಟು ನೀವು ಆಗಲೇ ಹೇಳ್ದಾಗೆ ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಅಂತ ಹೇಳಿ ವರ್ಲ್ಡಲ್ಲೇ ಮೊದಲನೇ product and patented product. So EV cart 150 ಅಂತ ಹೇಳಿ ಡಿಸೈನ್ ಮಾಡಿದ್ವಿ. ಸೊ ಬೀದಿ ಬದಿ ವ್ಯಾಪಾರಿಗಳೇನು ತಳ್ಕೊಂಡು ಹೋಗ್ತಾಯಿದ್ರು ಅದನ್ನು ಆರಾಮಾಗಿ ಓಡಿಸ್ಕೊಂಡು ಕೂಡ ಹೋಗ್ಬೋದು. ಯಾರಿಗೆ ಜಾಸ್ತಿ ನಡಿಲಿಕ್ಕಾಗಲ್ವೋ ಅಥವಾ ಪ್ರಯಾಸ ತಡೆಯೋಕ್ಕಾಗಲ್ವೋ, ಸೊ ಅವ್ರು ಈ ಥರ ಕೂತ್ಕೊಂಡು ಹೋಗುವಂಥ ವೆಹಿಕಲಲ್ಲಿ ಕೂಡ ಯೂಸ್ ಮಾಡ್ಬೋದು. ಸೊ ಈ ಗಾಡಿ ಬಂದು ನೀವು ಹೇಳ್ದಾಗೆ ಬೀದಿ ಬದಿ ವ್ಯಾಪಾರಿಗಳಿಗೆ ಮಾತ್ರ ಸೀಮಿತ ಅಲ್ಲ. ಸೊ ಎಲ್ಲ ಥರದ ಅಪ್ಲಿಕೇಶನ್ಸ್ಗೂ 300 kg capacity ಬಾಳೋ ವೆಯ್ಟ್ನ ನೀವು ಎಲ್ಲೆಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ತೀರಿ, ಎಸ್ ನೀವು ಫಾರ್ಮಿಂಗಲ್ಲಿ ಯೂಸ್ ಮಾಡ್ಬೋದು, ಪೋಲ್ಟ್ರಿ ಫಾರ್ಮ್, ಡೈರಿ ಫಾರ್ಮ್, ಮಾಮೂಲಿ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಎಲ್ಲ ಕಡೆ ಯೂಸ್ ಮಾಡ್ಬೋದು, ಇನ್ಕ್ಲೂಡಿಂಗ್ ಇಂಡಸ್ಟ್ರಿ.
ಮೂಟೆಗಳು ಹೊತ್ಕೊಂಡು ಹೋಗ್ಬೋದು, ಈರುಳ್ಳಿ ಮೂಟೆಗಳು ತೊಗೊಂಡು ಬರ್ಬೋದು. ಲೈಟ್ ವೆಯ್ಟ್ ಇದೆ.
ಸೊ ಈಗ ನಮಗೆ ತುಂಬ ಡಿಮ್ಯಾಂಡ್ ಬರ್ತಿರೋದು ಇಂಡಸ್ಟ್ರೀಸಿಂದ. ಸೊ ಒಳಗಡೆ ಫ್ಯಾಕ್ಟ್ರಿ ಒಳಗೆ ಗೂಡ್ಸ್ ಮೂಮೆಂಟ್ಗಳಿಗಾಗಲಿ, ಅಥವಾ ಈಗ ಹೇಳಿದ್ರೆ ಈಗ ಇನ್ಫೋಸಿಸ್ ಅವ್ರು ನಮ್ಮನ್ನ ಅಪ್ರೋಚ್ ಮಾಡ್ತಿದ್ದಾರೆ, ಅವ್ರಿಗೆ ರಿಕ್ವೈರ್ಮೆಂಟ್ ಇದೆ, ಗಾರ್ಡನಿಂಗ್ ಆಗಲಿ, ಒಳಗಡೆ ಚಿಕ್ಕ ಪುಟ್ಟ ಇನ್ವೆಂಟ್ರಿ ಮೂಮೆಂಟ್ಗಾಗಲಿ, ಈ ಥರ ರಿಕ್ವೈರ್ಮೆಂಟ್ಸ್ ಬರ್ತಾ ಇದೆ.
ಓಕೆ, ಸೊ ನೀವೇನು ತಳ್ಳಗಾಡಿನ ಯೂಸ್ ಮಾಡ್ತೀರಾ, ಆ ತಳ್ಳಗಾಡಿ ಥರನೇ ಇದೆ ಆ್ಯಕ್ಚುಲಿ. ಆ ತಳ್ಳಗಾಡಿಗೂ ಕೂಡ ಒಂದು ಮೋಟರ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಈಸಿಯಾಗಿ ಮೂವ್ ಆಗುತ್ತೆ. ಸರ್, ಇದು ಎಷ್ಟು ಕಿಲೋಮೀಟ್ರ್ ಕೊಡುತ್ತೆ?
ಚಾರ್ಜ್ ಆದರೆ ನಿಮಗೆ 140 ಕಿಲೋಮೀಟರ್ ತನಕ ರೇಂಜ್ ಕೊಡುತ್ತೆ. ಲೋಡ್ ಇತ್ತು ಅಂದರೆ ನಿಮಗೆ 100 ಕಿಲೋಮೀಟರ್ ತನಕ ಲೋಡ್ ಕೊಡುತ್ತೆ ಒನ್ ಚಾರ್ಜಲ್ಲಿ. ಸೊ ನಿಮಗೆ ಕಿಲೋಮೀಟ್ರಿಗೆ 80 ಪೈಸಾ ಮೇಲೆ ಖರ್ಚಾಗಲ್ಲ. ಸೊ ಕಂಪೇರ್ ಮಾಡಿದ್ರೆ ನಿಮಗೆ ಡೀಸೆಲ್ ಇಂಜಿನ್ ಆಗಲಿ, ಬೇರೆ ಗ್ಯಾಸ್ ಇಂಜಿನ್ ಆಗಲಿ, ಕಿಲೋಮೀಟ್ರಿಗೆ 8ರಿಂದ 15 ರೂಪಾಯಿ ತನಕ ಇದೆ. ಸೊ ನೀವು ಸೇವ್ ಮಾಡ್ತಿರೋದು ತುಂಬ, ಆಲ್ಮೋಸ್ಟ್ ನಿಮಗೆ 0.25% ಅಷ್ಟು ಖರ್ಚಾಗ್ತಾ ಇಲ್ಲ. ಸೊ ನಿಮ್ಮ ಸೇವಿಂಗ್ಸ್ ಜಾಸ್ತಿ ಆಗುತ್ತೆ.
ಓಕೆ, ಎಷ್ಟು? ಓಕೆ,
ಸೊ ಚಾರ್ಜ್ ಬಂದು ಮೋಸ್ಟ್ ಅಡ್ವಾನ್ಸ್ಡ್ ಚಾರ್ಜರ್, 4 ಅವರ್ಸಲ್ಲಿ ಫುಲ್ ಚಾರ್ಜ್ ಆಗುತ್ತೆ. ಕಂಪೇರ್ಡ್ ಟು ಇದು ಸೆಗ್ಮೆಂಟಲ್ಲಿರೋದು ಯಾವುದೇ ಆದರೂ 6 to 8 hours ಇದೆ. ನಾವು ಲೆಸ್ ದೆನ್ ಹಾಫ್ ಅ ಟೈಮಲ್ಲಿ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ.
138 ಕಿಲೋಮೀಟ್ರ್ ಹೋಗುತ್ತೆ ಇದು.
140ರ ತನಕ ಹೋಗುತ್ತೆ.
ಓಕೆ, ಅಂದರೆ ಒಂದ್ಸಲ ಚಾರ್ಜ್ ಮಾಡಿದ್ರೆ 4 ಅವರು.
ಒಂದು ಸಲ ಚಾರ್ಜ್ 4 ಅವರ್.
ಓಕೆ, ಏನು ಸ್ಪೆಷಾಲಿಟಿ ಎಲ್ಲ ಇದೆ ಆ್ಯಕ್ಚುಲಿ? ಕೀ ಒಳ್ಳೆ ಕಾರ್ ಕೀ ಇದ್ದಂಗೆ ಇದೆಲ್ಲ ಇದು.
ಸರ್, ಇದರಲ್ಲಿ ನಿಮಗೆ ಆ್ಯಂಟಿ ಥೆಫ್ಟ್ ಮತ್ತು ಲಾಕ್ ಆಪ್ಷನ್ ಬರುತ್ತೆ. ಸೊ ಗಾಡಿ ಎಲ್ಲಾರ ನಿಲ್ಲಿಸ್ಬಿಟ್ಟು ಹೋದಾಗ ಯಾರು ತಳ್ಕೊಂಡು ಹೋದ್ರು, ಕದ್ರು ಅನ್ನೋದು ನಿಮ್ಗೆ ಚಿಂತೆ ಇರಲ್ಲ. ಸೊ ಬಂದು ಯಾರು ಗಾಡಿನ ಎಂಗೇಜ್ ಮಾಡಿದ್ರು, ಮೂವ್ ಮಾಡಿದ್ರು ಅಂದರೆ ನಿಮಗೆ ಅಲಾರಮ್ ಬಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ.
ಓಕೆ,
ಸೊ ಅದು ಬಿಟ್ಟು ನಿಮಗೆ GPS tracking ಕೂಡ ಆಪ್ಷನಲ್ಲಿ ಸಿಗುತ್ತೆ. ನೀವು ಮನೇಲೇ ಕೂತ್ಕೊಂಡು ಗಾಡಿ ಯಾರಿಗಾರ ಕೊಟ್ಟಿದ್ರೆ ಎಲ್ಲಿ ಹೋಗ್ತಾ ಇದೆ, ಎಷ್ಟು ಅವರ್ ಓಡ್ತಾ ಇದೆ, ಎಷ್ಟು ಕಿಲೋಮೀಟ್ರ್ ಟ್ರಾವೆಲ್ ಆಗಿದೆ, ಎಲ್ಲನೂ ನೀವು ಟ್ರ್ಯಾಕ್ ಮಾಡ್ಕೋಬೋದು. ಸೊ ಎಲ್ಲ ನಿಮ್ಮ ಮೊಬೈಲ್ ಟಿಪ್ಪಲ್ಲೇ ಸಿಗುತ್ತೆ ಎಲ್ಲನೂ.
ಟ್ರ್ಯಾಕ್ ಮಾಡ್ಬೋದು. ಓಕೆ, ಇದು ಪ್ರೈಸ್ ಏನಿದೆ?
ಸರ್, ಈ ಗಾಡಿ ಇಂಟ್ರೊಡಕ್ಟಿಂಗ್ ಪ್ರೈಸ್ 2.25 ಲಕ್ಷದಲ್ಲಿದೆ.
ಓಕೆ
ಸೊ ಗೌರ್ಮೆಂಟ್ ಜೊತೆ ನಾವು ಸಬ್ಸಿಡಿಗೋಸ್ಕರ ಮಾತಾಡ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ನಾವು ಬೈ ದಸರಾ ಇದನ್ನು ಕಮರ್ಷಿಯಲಿ ಮೈಸೂರಲ್ಲಿ ಲಾಂಚ್ ಮಾಡ್ತೀವಿ ಸರ್.
ಓಕೆ, ಅಂದರೆ ಆನ್ ರೋಡ್ ಪ್ರೈಸೇ 2.25 ಲಕ್ಷ ಇದೆ.
2.25 ಲಕ್ಷ ಇದೆ. ಸೊ ಕಂಪೇರ್ಡ್ ಎನಿ ಈಗ ಆಟೋಗಳು ಏನು ಬರ್ತಾ ಇದೆ, ಎಲೆಕ್ಟ್ರಿಕ್ ಆಟೋ ಆಗಲಿ, ನಾರ್ಮಲ್ ಆಟೋ ಆಗಲಿ, ಪ್ರೈಸ್ ರೇಂಜ್ ನಾವು ಅವ್ರಿಗಿಂತ ತುಂಬ ಕಡಿಮೆ ಇದ್ದೀವಿ. ಸೊ ಮೇಜರ್ ಕಾಂಪಿಟೇಟರ್ಸ್ ಆಗಲಿ ಅಥವಾ ಸ್ಮಾಲ್ ಕಾಂಪಿಟೇಟರ್ಸ್ ಆಗಲಿ, ಪ್ರೈಸಿಂಗ್ ಮತ್ತು ಟೆಕ್ನಾಲಜಿಲಿ ನಾವು ತುಂಬ ಅಡ್ವಾನ್ಸ್ ಇದ್ದೀವಿ ಅವ್ರಿಗಿಂತ.
ಓಕೆ, ಸೊ ಟೈರ್ ಎಲ್ಲ ಹೇಗೆ ಇದೆ ಇದು? Technology, batteries, capacity?
Sir, ಇದು ಫ್ರಂಟ್ ವೀಲ್ ಡಿಫರೆನ್ಷಿಯಲ್ ಡ್ರೈವ್ ಬರುತ್ತೆ. ಇಂಡಸ್ಟ್ರಿಯಲ್ಲೇ ಫಸ್ಟ್ ಟೈಮ್ ನೀವು ನೋಡ್ತಾ ಇರ್ಬೋದು ಮುಂದ್ಗಡೆ ಡಿಫರೆನ್ಷಿಯಲ್ ಡ್ರೈವ್ ಬರೋದು. ನೀವು ಎಲ್ಲ ಗೂಡ್ಸ್ ಗಾಡೀಲಿ ನೋಡಿದ್ರೆ ರೇರಲ್ಲಿರುತ್ತೆ ಡಿಫರೆನ್ಷಿಯಲ್ ಡ್ರೈವ್. ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಏನಕ್ಕೆ ಹಾಕಿದ್ದೀವಿ ಅಂದರೆ ಎನರ್ಜಿ ಲಾಸ್ ತುಂಬ ಕಡಿಮೆ ಆಗುತ್ತೆ. ಸೊ ಪುಲ್ ಮಾಡ್ತಿರೋದ್ರಿಂದ ನಿಮಗೆ ಮೋಸ್ಟ್ ಆಫ್ the torque ಇಲ್ಲಿ ಕೊಡುತ್ತೆ ನಿಮಗೆ.
Yes,
ಸೊ ಅಲ್ಲಿಗೆ ಬೇಕಾಗಿರಲ್ಲ.
okay,
ಇನ್ನು ಅದು ಬಿಟ್ಟು ಅಂದರೆ ರೇರ್ ವೀಲ್ ಸ್ಟೀರಿಂಗ್. ಸೊ ಇದನ್ನು ನೀವೆಲ್ಲೂ ನೋಡಿರಲ್ಲ, ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಲ್ಲ ಫ್ರಂಟ್ ವೀಲ್ ಸ್ಟೀರಿಂಗ್ ಇರುತ್ತೆ, ಇದು ರೇರ್ ವೀಲ್ ಸ್ಟೀರಿಂಗ್.
okay,
ಇದೇನಂದರೆ ಈಸಿ ಟು ಅಡಾಪ್ಟ್. ನೀವು ಎಲ್ಲೇ ಹೋದರೂ ಇದು ಪುಲ್ ಮಾಡ್ತಾ ಇರುತ್ತೆ, ಇದು ನಿಮಗೆ ಮ್ಯಾನ್ಯೂರ್ ಮಾಡ್ತಾ ಇರುತ್ತೆ ಯಾವ ದಿಕ್ಕಲ್ಲಿ ಹೋಗಬೇಕು ಅಂತ. So it's easy to control.
ಹಾಂ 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 ಓಕೆ, ಇದು ಉಲ್ಟಾ ಇವಾಗ.
ಹಾಂ, ಎಸ್ ಎಸ್, ಹೌದು.
ಸೊ ಈ ಥರ ಒಂಥರ ಉಪೇಂದ್ರ ಸಿನಿಮಾ ನೋಡಿದ್ರೆ.
ನೀವು ಇಲ್ಲಿಂದ ಹಿಂಭಾಗ ನೋಡಿದ್ರೆ ಕೂತ್ಕೊಂಡು ಓಡಿಸೋರಿಗೆ ಒಂದು ಬೈಕ್ ಫೀಲ್ ಆಗುತ್ತೆ.
ಹಾಂ, ಕರೆಕ್ಟ್.
ಸೊ ಮುಂದ್ಗಡೆ ನಿಮ್ಮ ಲೋಡ್ ಇರುತ್ತೆ. ಸೊ ಕಂಫರ್ಟಬಲ್ ಆಗಿ ನೀವು ರಿಕ್ಷಾ ಓಡಿಸೋರು ಅಥವಾ ಹೆವಿ ಗಾಡಿ ಓಡಿಸೋರು ಇದು ಓಡಿಸ್ಬೇಕು ಅಂತಿಲ್ಲ. ಸಾಮಾನ್ಯವಾಗಿ ಒಬ್ಬರು ಬೈಸೈಕಲ್ ಓಡಿಸಿರೋರು ಅಥವಾ ಬೈಕ್ ಓಡಿಸೋರು ಇದು ಕೂಡ ಓಡಿಸ್ಬೋದು ಸರ್. ಲೈಸೆನ್ಸ್ ಅವಶ್ಯಕತೆ ಇರಲ್ಲ, because speed limit 25 ಕಿಲೋಮೀಟರ್ಗಿದೆ.
ಹಾಂ,
ಸೊ ಸೇಫ್ಟಿ ವೈಸ್ ಎಲ್ಲ ಥರ ಟೆಸ್ಟಿಂಗು ಆಗಿದೆ ಸರ್.
ಗಲ್ಲಿ ಗಲ್ಲಿ ಸುತ್ತಬೋದು.
ಎಸ್, ಎಲ್ಲ ಕಡೆನೂ ಹೋಗ್ಬೋದು. ನಾವು ರೀಸೆಂಟಾಗಿ ಹೇಳ್ಬೇಕಂದ್ರೆ ಚಾಮುಂಡಿ ಬೆಟ್ಟ ಹತ್ಸಿದ್ವಿ, 350 kg load ಹಾಕೊಂಡು ಎಲ್ಲೂ ಏನೂ ಟ್ರಬಲ್ ಆಗಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಅಲ್ಲಿ ಹೋದ್ಮೇಲೆ ತುಂಬ ಜನ ಎಕ್ಸ್ಪೀರಿಯನ್ಸ್ ಮಾಡಿದ್ರು. ಔಟ್ಸೈಡರ್ಸ್, ಟೂರಿಸ್ಟ್ಗಳಿದ್ರಲ್ಲ ಅವ್ರು, ಸರ್ ನಾವು ಓಡಿಸ್ತೀವಿ, ನಾವು ಓಡಿಸ್ಲೇಬೇಕು ಅಂತ ಕೇಳಿಸ್ಕೊಂಡು ಓಡಿಸಿದ್ದಾರೆ. They loved it sir, ತುಂಬ ಇಷ್ಟಪಟ್ಟಿದ್ದಾರೆ.
ಓಕೆ, ಸೊ ಇಲ್ಲಿ ಹೆವಿ ವೆಯ್ಟ್ದು ಕೂಡ ಇದೆ, ಲೋ ವೆಯ್ಟ್ದು ಕೂಡ ಇದೆ.
ಎಸ್, ಎಲ್ಲ ವರ್ಗಕ್ಕೂ ಇದೆ.
ಅಂದರೆ ಈಗ ರೈತರು ಏನಾದರೂ EMI options ಆ ಥರದ್ದು ಏನಾದ್ರು ಇದೆಯಾ?
ಬ್ಯಾಂಕ್ ಲೋನ್ ಫೆಸಿಲಿಟೀಸ್ ಅವೈಲಬಲ್ ಇದೆ ಸರ್. ಬ್ಯಾಂಕಿಂದ ಅಥವಾ ನಿಮ್ಮ ಸಣ್ಣ ಪುಟ್ಟ ಸೊಸೈಟಿ ಸಂಘಗಳಿಂದನೂ ನಿಮ್ಮ ಲೋನ್ ಫೆಸಿಲಿಟಿ ಕೂಡ ಅವೈಲ್ ಮಾಡ್ಬೋದು ಇದಕ್ಕೆ.
ಈಗ ಕೆಲವೊಂದು ಸಲ ವ್ಯಾನು ಅಥವಾ ಮಿನಿ ವ್ಯಾನು, ಮಿನಿ ಆಟೋ ತೊಗೋಬೇಕು ಅಂದರೆ 2.5 ಲಕ್ಷದ ಮೇಲೆ ಆಗೇ ಆಗುತ್ತೆ. ಬಟ್ ಇದು ಎಷ್ಟಿದೆ ರೇಟ್ ಆ್ಯಕ್ಚುಲಿ?
ಸರ್, ಇದು 2.25 ಲಕ್ಷ ಇದೆ. ಸೊ ಗೌರ್ಮೆಂಟಿಂದ ಸಬ್ಸಿಡಿ ಸಿಕ್ತು ಅಂದರೆ ಪ್ರೈಸ್ ರೆಡ್ಯೂಸ್ ಆಗ್ಬೋದು. ಸೊ ಇನ್ನೂ ಮಾತುಕತೆ ನಡೀತಾ ಇದೆ ಸರ್.
ಓಕೆ, ಇನ್ನೂ ಲಾಂಚ್ ಆಗಿಲ್ಲ, ಲಾಂಚ್ ಆಗಿ ರೆಡಿ ಆಗ್ತಾ ಇದೆ.
ಎಸ್ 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 ಇದು ಏನು ನೋಡ್ತಾ ಇದ್ರೆ ಫಸ್ಟ್ ಟೈಮ್ ನಾವು ಕಮರ್ಷಿಯಲಿ ಪಬ್ಲಿಕ್ ಅಪಿಯರೆನ್ಸ್ ತಂದಿರೋದು ಇದು.
ಓಕೆ, ಅಂದರೆ ಫಸ್ಟ್ ಟೈಮ್ wrightnews ಜೊತೆ ಮಾತಾಡ್ತಿರೋದಾ?
ಎಸ್ ಸರ್, ಎಸ್ ಸರ್, ಇದೇ ಮೊದಲನೇ ಬಾರಿ.
ಎಲ್ಲಿದೆ ಲಾಂಚ್?
Yes sir, yes yes sir, yes.
ಇದೇ ಒಂದಲ್ಲ, ನೀವೇ boss ಅದಕ್ಕೆ. Yes, okay. ಇನ್ನು ಎಕ್ಸ್ಟ್ರಾ ಫೀಚರ್ಸ್ ಏನಿದೆ? ಓಕೆ,
ಈ ಟಬ್ ಏನು ನೋಡ್ತಿದ್ರೆ ಇದು ಹೈಲಿ ಕಸ್ಟಮೈಸಬಲ್. ನಿಮ್ಗೆ ಯಾವ ಥರ ಬೇಕಾದ್ರೂ ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ ಇದನ್ನು.
ಹಾಂ ಹಾಂ
ಸೊ ನಿಮಗೆ ಫುಲ್ ಕ್ಲೋಸ್ ಬಾಕ್ಸ್ ಯೂಸ್ ಮಾಡ್ತು ಅಂದರೆ ಇದನ್ನು ನೀವು ಡೆಲಿವರಿಗೆ ಯೂಸ್ ಮಾಡ್ಬೋದು.
ಹಾಂ,
ಇಲ್ಲಿ ಫುಲ್ ನಿಮ್ಮ ಕ್ಲೋಸ್ ಒಂದು ಡೋರ್ ಬರುತ್ತೆ, ಲಿಫ್ಟ್ ಮಾಡ್ತು ಅಂದರೆ ನಿಮ್ಮ ಪಾರ್ಸಲ್ಸ್ಗಳು ಇಟ್ಕೊಂಡು, ಈಗ ನೀವೇನು ಬೈಕಲ್ಲಿ ನೋಡ್ತೀರಾ ಡೈಲಿ ಡೆಲಿವರಿ ಮಾಡೋರು ಬ್ಯಾಗ್ಗಳು ಹಾಕ್ಕೊಂಡು ಟ್ರಾಫಿಕಲ್ಲಿ ಬ್ಯಾಗ್ಗಳು ಹಾಕ್ಕೊಂಡು ಹೋಗೋದು.
ಓಕೆ ಓಕೆ, ಪಾರ್ಸಲ್ ಕೂಡ ಮಾಡ್ಕೋಬೋದು ಇದನ್ನು. ಹಾಂ,
ಸೊ ಅವ್ರೇನು ಮಾಡ್ತಾರೆ, ಒಂದು ಬೈಕಲ್ಲಿ 80 kg ಇಟ್ಕೋಬೋದು, 4 ಬೈಕ್ ಇಟ್ಕೊಳ್ಳೋದು ಇದೊಂದೇ ಗಾಡಿ ಇಟ್ಕೊಳ್ಳುತ್ತೆ. ಸೊ ನಿಮ್ಮ ಕಾಸ್ಟಿಂಗ್ 4 ಬೈಕಿಗೆ ಹಾಕೋ ಖರ್ಚನ್ನು ಇದೊಂದೇ ಗಾಡೀಲಿ ಸೇವ್ ಮಾಡ್ಕೋಬೋದು. ಸೊ ಅರ್ನಿಂಗ್ಸ್ ತುಂಬ.
ಓಕೆ, ಅಂದರೆ ಇದನ್ನು ಲೈಕ್ ಆಟೋ ತನಕ ಕೂಡ ಟ್ರೈ ರೇಟ್ ಮಾಡ್ಕೊಂಬಿಡ್ಬೋದು ನಾವು.
ಎಸ್, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ಸೊ ಈಗ ಇಂಟ್ರೊಡ್ಯೂಸ್ ಮಾಡ್ತೇವೆ ಸರ್.
ಬಟ್ ಆ ಕೆಪಾಸಿಟಿ ಇದೆಯಾ ಈ ಇವಿಗೆ?
300 kg ಎಳೀತಾ ಇದೆಯಲ್ಲ.
ಚಾಮುಂಡಿ ಬೆಟ್ಟ ಹತ್ತಿದ್ರಿ,
ಎಸ್ ಎಸ್, ನೀವು ಬೇಕಾದ್ರೆ ಫಿಸಿಕಲಿ ಟೆಸ್ಟ್ ಮಾಡ್ಬೋದು, ಎಲ್ಲಿಗೆ ಬೇಕಾದ್ರೂ ಕರೀರಿ, ಟೆಸ್ಟ್ ಡ್ರೈವ್ ಕೊಡ್ತೀವಿ.
ಹೌದಾ?
Any kind of application.
ಈಗ ಸದ್ಯದ ಶೋರೂಮ್ಗಳೆಲ್ಲ ಎಲ್ಲಿದೆ?
ಸರ್, ಶೋರೂಮ್ಗೆ ಇನ್ನೂ ಬಿಟ್ಟಿಲ್ಲ ಸರ್. ಹಾಗೆ ಹೇಳ್ದಂಗೆ ಇದು ಟೆಸ್ಟಿಂಗಲ್ಲಿದೆ. ಸೊ ಬೈ ದಸರಾ ಕಮರ್ಷಿಯಲಿ ಎಲ್ಲ ಕಡೆ ಅನೌನ್ಸ್ ಮಾಡ್ತೀವಿ.
ಓಕೆ, ಒಂದು ರೈಡ್ ಒಳಗೋಣ ನಾನು ಕೊಡಿ ಕೊಡಿ, ಒಂದು ರೈಡ್ ಕೂಡ ನಾವು ಮಾಡುವ. ಅದು ಏನಕ್ಕಿದೆ?
ಓಕೆ, ಇದು ಆ್ಯಂಟಿ ಥೆಫ್ಟ್ ಇದು.
ಹಾಂ,
ಸೊ ಲಾಕ್ ಆಗಿತ್ತು, ಯಾರೋ ಬಂದು ಇದನ್ನು ತೆಗಿಯೋಕ್ಕೆ ಪ್ರಯತ್ನ ಪಟ್ಟಾಗ ಅಲರ್ಟ್ ಬರ್ತಾ ಇದೆ.
ಟ್ರೈ ಮಾಡ್ತಾ ಇದ್ದಾರೆ. ಓಕೆ, ಸೊ ಇದು ಆಫ್ ಆಯಿತು.
ಈಗ ಆಫ್ ಆಗಿದೆ. ಹಾಂ, ಸೇಮ್ ನಿಮ್ಮ ಕಾರಲ್ಲಿ ಹೇಗೆ ಬರುತ್ತೆ ಲಾಕು ಅನ್ಲಾಕು same buttons.
S, ನೋಡಿ ನಮ್ಮ ಕಾರಲ್ಲಿ ಬರುತ್ತಲ್ಲ ಲಾಕು ಅನ್ಲಾಕು, ಸೊ ಎಲ್ಲವೂ ಕೂಡ ಈಗ ಹಾಕ್ತಿದ್ದಂಗೆ. ಸೊ ಆನ್ ಆಯಿತು, ಈಗ ಆನ್ ಆಯ್ತಲ್ಲ, ಇಷ್ಟೇನಲ್ಲ?
Just accelerate, yes sir, ಅಷ್ಟೇ.
ಓಕೆ, ಎಕ್ಸಲೇಟ್ರು ಸೇಮ್ ಇದೇನೆ.
ಸೊ ಈಗ ರಿವರ್ಸಲ್ಲಿದೆ, ಫಾರ್ವರ್ಡ್ಗೆ ಫಾರ್ವರ್ಡ್ ರಿವರ್ಸ್ ಕೂಡ ಈಸಿ.
ಓ, ಫಾರ್ವರ್ಡ್ಗೆ ಇದಿದೆ.
ನಿಮಗೆ ಗೇರ್ ಹಾಕ್ಬೇಕು ಅನ್ನೋದಿಲ್ಲ.
ಬನ್ನಿ ಸ್ವಲ್ಪ ಹತ್ತಿರದಲ್ಲಿ ತೋರಿಸಿದ್ದು.
ಇದು ಚಾರ್ಜರ್ ಇದೆ ಸರ್? ಇದು ಚಾರ್ಜರ್ ಸರ್. ನೀವು ಮನೇಲಿ ಯಾವುದೇ 5 ಆಂಪ್ಸ್ ಪ್ಲಗ್ ಪಾಯಿಂಟಲ್ಲಿ ನೀವು ಚಾರ್ಜ್ ಮಾಡ್ಕೋಬೋದು ಇದನ್ನು.
ಏನಾಯ್ತು ಅದು?
ಇದು ಚಾರ್ಜರು. ನೀವು ಮನೇಲಿ ಎಲ್ಲಿ ಬೇಕು, ನೀವು ಚಾರ್ಜಿಂಗ್ ಸ್ಟೇಷನ್ಸೇ ಹುಡುಕ್ಬೇಕು ಅಂತ ಏನಿಲ್ಲ.
ಓ ಹ್ಞೂ ಹ್ಞೂ,
ಎಲ್ಲಿ ನಿಮಗೆ 5 ಆಂಪ್ಸ್ ಪ್ಲಗ್ ಸ್ಟೇಷನ್ ಸಿಗುತ್ತೆ, ಪ್ಲಗ್ ಪಾಯಿಂಟ್ ಸಿಗುತ್ತೆ, ಅಲ್ಲಿ ನೀವು ಚಾರ್ಜ್ ಮಾಡ್ಕೋಬೋದು.
ಹಂಗೆ ಕಡೆ ಹಂಗೆ. ಹಾಂ, ಓಕೆ, ಯಾವ್ದಾದ್ರು ಮನೆಗೆ ಒಬ್ರು ಒಂದು 10 ನಿಮಿಷ ಹಾಕೋತೀನಿ ಅಂದರು ಓಕೆ.
ಎಸ್, ಎಲ್ಲರೂ ನಿಮ್ಗೆಲ್ಲರೂ ಪಬ್ಲಿಕಲ್ಲಿ ಅವೈಲೇಬಲ್ ಇದೆ ಅಂದರೆ ನೀವು ಚಾರ್ಜ್ ಮಾಡ್ಬೋದು.
ನಾನು ಕೂತ್ಕೊಳ್ಳಲ್ಲಿ ಹಂಗಿದೆ ಹತ್ಕೊಂಡು. ಹಾಂ, ಒಂದು ನಿಮಿಷ ಹಂಗೆ ರೀ. ತುಂಬ ಹೈಟೆಕ್ ಆಗಿಬಿಟ್ಟಿದೆ. ಇಲ್ಲಿ ಕೂತ್ಕೊಂಡು ಹ್ಯಾಂಡ್ಲ್ ಇದೆ, ಆರಾಮಾಗಿ ಮೂವ್ ಮಾಡ್ಕೊಂಡು ಹೋಗ್ಬೋದು. ಇದ್ರ ಫೌಂಡರ್, ಈ ಕಂಪನಿಯ ಫೌಂಡರ್ ಇವರೇನೆ ಮಾತಾಡ್ತಾ ಇದ್ದೀನಿ. ಸೊ ಬನ್ನಿ.